ಜಗಳ ಅವರ ಅಧಿಕಾರಕ್ಕಾಗಿ ಯಾರು ಮುಖ್ಯಮಂತ್ರಿ, ಯಾರು ಮುಖ್ಯಮಂತ್ರಿ, ನಾನ್ ಮುಖ್ಯಮಂತ್ರಿ, ನಾನ್ ಮುಖ್ಯಮಂತ್ರಿ ಅಂತ ಇವತ್ತು ಹಲವಾರು ನಾಯಕರುಗಳು ಅವರಲ್ಲಿ ಪೈಪೋಟಿ ಆಗಿದೆ. ಮಂತ್ರಿಗಾಗಿ ಪೈಪೋಟಿ, ಉಪಮುಖ್ಯಮಂತ್ರಿಗಾಗಿ ಪೈಪೋಟಿ, ಪೈಪೋಟಿಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಎದ್ದು ಕಾಣ್ತಿದೆ. ಹಾಗಾಗಿ ಅವರ ಒಳ ಜಗಳದಿಂದ ಅವರು ಸರ್ಕಾರ ಪತನ ಆಗುತ್ತೆ ಅನ್ನುವಂಥದ್ದು ಎಲ್ಲ ಸಾರ್ವಜನಿಕರಿಂದ ಹಿಡಿದು ಅವ್ರ ಶಾಸಕರು, ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾರೆ, ಕಾಂಗ್ರೆಸ್ ಮಂತ್ರಿಗಳು ಹೇಳ್ತಿದ್ದಾರೆ, ಅವರೇ ಒಪ್ಕೊಳ್ತಿದ್ದಾರೆ, ನಮ್ಮ ಜಗಳ ಇದೆ, ವ್ಯತ್ಯಾಸ ಇದೆ, ಹಾಗಾಗಿ ಏನ್ ಬೇಕಾದ್ರೂ ಆಗ್ಬೋದು ಅಂತ ಅವರೆಲ್ಲ ಹೇಳುವಂಥದ್ದಾಗ್ತಿದೆ. ನಾವ್ ಹೇಳ್ತೀವಿ ಅವ್ರ ಮಾತನ್ನ, ನಾವ್ ಯಾವ ಆಪರೇಷನ್ ಅಲ್ಲೂ ಇಲ್ಲ, ನಾವು ಒಂದೇ ಆಪರೇಷನ್ ಜನಪರವಾಗಿ. ಇದರ ಸರ್ಕಾರದ ಭ್ರಷ್ಟಾಚಾರ, ದುರಾಡಳಿತವನ್ನ, ಜನವಿರೋಧಿ ನಿಲುವನ್ನ, ರೈತ ವಿರೋಧಿ ನಿಲುವನ್ನ, ಏನೋ ಒಂದು ಕೆಟ್ಟ ಆಡಳಿತ ಕೊಟ್ಟಿದ್ದಾರೆ, ಸಂಪೂರ್ಣ ನಿಷ್ಕ್ರಿಯ ಆಗಿದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಇದರ ವಿಚಾರದಲ್ಲಿ ಹೋರಾಟವನ್ನ ಮಾಡಿ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸಗಳನ್ನ, ತಿಳುವಳಿಕೆ ಮನವರಿಕೆ ಮಾಡುವಂತ ಪ್ರಯತ್ನಗಳನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಈ ಮಾಡೋ ಮೂಲಕ ಜನಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಆಪರೇಷನ್.